ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡುತ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಬಗ್ಗೆ ಹೇಳ್ತಾ ಇದ್ದೇನೆ. ನಿಮ್ಮ ಜೀವನದಲ್ಲಿ ಎಷ್ಟೇ ದುಡಿದ್ರೂ ಸಹ ನೆಮ್ಮದಿ ಸಿಗ್ತಾ ಇಲ್ಲ, ಕೈಯಲ್ಲಿ ಹಣ ಅಂದರೆ ನಿಲ್ತಾ ಇಲ್ಲ. 10 ರೂಪಾಯಿ ದುಡಿದ್ರೆ 20 ರೂಪಾಯಿ ಖರ್ಚಾಗ್ತಾ ಇದೆ. ಏನು ಮಾಡಬೇಕು, ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅಂತ ಅನಿಸಿದ್ರೆ ಯಾರ ಹತ್ರ ಆದರೂ ಸಾಲ ಕೊಟ್ಟಿರ್ತೀರ, ಅವರು ನಿಮ್ಮ ಟೈಮ್ಗೆ ವಾಪಸ್ ಕೊಡೋದಿಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂದರೆ ಈ ಒಂದು ಕೆಲಸ ಮಾಡಿ ಸಾಕು ವೀಕ್ಷಕರೇ, ನಿಮ್ಮ ಹತ್ರ ಸಂಪೂರ್ಣವಾಗಿ ಹಣ ಬರುತ್ತೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟನ್ನು ತಿಳಿಸಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದು, ಸುಮಾರು ಹತ್ರ ಈ ಥರ ಕೇಳಿಬಿಟ್ಟು ಮೋಸ ಹೋಗಿರ್ತೀರ, ಪರಿಹಾರ ಆಗಿರಲ್ಲ. ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾಯಿದೆ, ಆ ನಂಬರ್ಗೆ ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಕೇವಲ 2 ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ನೀವು ಏನು ಮಾಡಬೇಕಂದ್ರೆ, ಒಂದು ಮಣ್ಣಿನ ಕೊಳಗೆಯನ್ನು ತಗೊಂಡ್ಬಿಟ್ಟು ಸಂಪೂರ್ಣವಾಗಿ ಒಂದು ಮುಡಿಯಷ್ಟು, ಇಲ್ಲಾಂದರೆ ಒಂದು ಸ್ವಲ್ಪ ವೀಕ್ಷಕರೇ, ಅದರ ಒಳಭಾಗದಲ್ಲಿ ಅಕ್ಷತ ಕಾಳನ್ನು ಹಾಕಿಬಿಟ್ಟು ನಿಮ್ಮ ಕೈಯಿಂದ ಸಂಪಾದಿಸಿರೋಂಥ ಹಣವನ್ನು ಅದರ ಒಳಭಾಗದಲ್ಲಿ ಹಾಕಿಬಿಟ್ಟು ಎರಡು ಕೈಯಲ್ಲಿ ಹಿಡ್ಕೊಂಡು ವೀಕ್ಷಕರೇ ಸಂಪೂರ್ಣವಾಗಿ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂದರೆ, ಓಂ ಲಕ್ಷ್ಮೀ ವಶಂ ಲಕ್ಷ್ಮೀ ವಶಂ ಆಕರ್ಷಣಂ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ಹೇಳಿಬಿಟ್ಟು ವೀಕ್ಷಕರೇ, ಒಂದು ಕಪ್ಪು ಬಟ್ಟೆಯಲ್ಲಿ ಆ ಒಂದು ವಸ್ತುವನ್ನು ಕಟ್ಬಿಟ್ಟು ವೀಕ್ಷಕರೇ, ನಿಮ್ಮ ದೇವ್ರ ಮಧ್ಯೆ ಅಂದರೆ ದೇವ್ರ ಮನೆಯಲ್ಲಿ ಈ ಒಂದು 4 ಇಲ್ಲ 2 ದಿನ ಇಡಿ ಸಾಕು, ಹಣ ನಿಮ್ಮ ಹತ್ರ ಬರ್ತದೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.